A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಅಲೆಮಾರಿ ಸಮುದಾಯಕ್ಕೂ ಶೇಕಡಾ ಒಂದರಷ್ಟು ಮೀಸಲಾತಿಯನ್ನ ಒದಗಿಸಿ ಎಂದು ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿ ಒತ್ತಾಯಿಸಿದರು. Tiptur ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ದಲಿತ ಸಮುದಾಯಗಳಿಗೆ ಒಳ ಮೀಸಲಾತಿ ಒದಗಿಸುವ ಬಗ್ಗೆ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರ ವರದಿಯನ್ನ ಒಪ್ಪಿ ಜಾರಿಗೊಳಿಸುತ್ತಿರುವುದು ಸ್ವಾಗತಾರ್ಹ. ಆದರೆ ಅಲಮ ಆದರೆ ಅಲೆಮಾರಿ ಸಮುದಾಯಗಳಿಗೆ ಸೂಕ್ತ ಸಾಮಾಜಿಕ ನ್ಯಾಯವನ್ನ ಒದಗಿಸಿಲ್ಲ. ಮುಂದಿನ ದಿನಗಳಲ್ಲಿ ದಲಿತ ಸಂಘರ್ಷ ಸಮಿತಿಯು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತಿಸುತ್ತಾ, ಏನಂದರೆ ಈಗ ಒಂದು ಒಂದು ವರ್ಷಗಳ ಹಿಂದೆ ಸುಪ್ರೀಂ ಕೋರ್ಟ್ನ ಏಳು ಜನರ ಪಿ ನ್ಯಾಯಾಧೀಶರ ಪೀಠ ಒಳ ಮೀಸಲಾತಿಯನ್ನು ಆಯಾ ರಾಜ್ಯ ಸರ್ಕಾರಗಳು ಮಾಡಬೇಕು, ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಏನು ಆದೇಶ ಮಾಡ್ತು. ಅದರಂತೆ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗನ ರಚನೆ ಮಾಡಿ ರಾಜ್ಯಾದ್ಯಂತ ಎಲ್ಲ ಏನು ಪರಿಶಿಷ್ಟರ ಎಲ್ಲ ಕಾಲೋನಿಗಳಿಗೆ ಹೋಗಿ ಅಲ್ಲಿ ಸಮೀಕ್ಷೆಯನ್ನು ಮಾಡಿ ಸರ್ಕಾರಕ್ಕೆ ವರದಿ ಕೊಡ್ತು. ಆ ವರದಿಯಂತೆ ಏನು ನಮ್ಮ ಸಿದ್ದರಾಮಣ್ಣವರ ಸರ್ಕಾರ ಮಾದಿಗರಿಗೆ ಆರು ಪರ್ಸೆಂಟು, ಒಲೆಯರಿಗೆ ಆರು ಪರ್ಸೆಂಟು, ಇನ್ನುಳಿದ ಕೊಲಂಬೋ ಜಾತಿಗೆ ಮತ್ತು ಅಲೆಮಾರಿಗಳಿಗೆ ಐದು ಪರ್ಸೆಂಟು ಅಂತ ಹೇಳ್ಬಿಟ್ಟು ಹಂಚಿಕೆ ಮಾಡಿ, ಮತ್ತು ಬಲಿಷ್ಠ ಜನಾಂಗ ಬಲಿಷ್ಠ ಜನಾಂಗದೊಳಗೆ ಅಲೆಮಾರಿಗಳನ್ನು ಸೇರಿಸಿ ಆ ಜನಾಂಗಕ್ಕೆ ಸಾಮಾಜಿಕ ನ್ಯಾಯ ಕೊಡೋಕ್ಕೆ ಸರ್ಕಾರ ವಿಫಲ ಆಗಿದೆ. ಆ ಆ ಜ ಏನು ಬಲಾಢ್ಯ ಜಾತಿ ಒಳಗಡೆ ಅಲ್ಮಾರಿ ಜನಾಂಗ ಯಾವುದೇ ಸರ್ಕಾರಿ ಸವಲತ್ತು ತಗೊಳಕ್ಕಾಗಲ್ಲ. ಅದರಿಂದ ಕೂಡಲೇ ಏನು ಸರ್ಕಾರ ಮತ್ತು ಮತ್ತು ಏನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಬಗ್ಗೆ ಕ್ರಮ ತಗೊಂಡು ಅಲೆಮಾರಿಗಳಿಗೆ ಸಪ್ರೇಟಾಗಿ ಒಂದು ಪರ್ಸೆಂಟ್ ಮೀಸಲಾತಿ ಘೋಷಣೆ ಮಾಡಬೇಕು ಅಂತ ಹೇಳ್ತಾ, ಏನು ನಮ್ಮ ದಾಸಂಸ ಎಂ ಗುರುಮೂರ್ತಿಯವರ ನೇತೃತ್ವದ ದಲಿತ ಸಂಘರ್ಷ ಸಮಿತಿ ಏನು ಅಲ್ಮಾರಿ ಜನಾಂಗಕ್ಕೆ ಆಗಿರೋ ಅನ್ಯಾಯದ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೈತೆ. Tiptur ತಾಲೂಕು ತುಮಕೂರು ಜಿಲ್ಲೆಯಲ್ಲೂ ಸಹ ಅವರಿಗೆ ಬೆಂಬಲ ಸೂಚಿಸ್ತಾ ಇದ್ದೀವಿ. ಕೂಡಲೇ ಎಚ್ಚೆತ್ತು ರಾಜ್ಯ ಸರ್ಕಾರ ಅವರಿಗೆ ಸಪ್ರೇಟ್ ಒಂದು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತಾಯಿದ್ದೀವಿ.
ನಮಸ್ಕಾರ, ನಾನು ಅಲೆಮಾರಿ ಜನಾಂಗದ ಹಂದಿಜೋಗಿ ಸಮಾಜದ ಜಿಲ್ಲಾಧ್ಯಕ್ಷ ಮುಕುಂದ್ ಮಾತನಾಡ್ತಿದ್ದೇನೆ. ಏನಪ್ಪ ಅಂದರೆ, ಈಗ ನಮ್ಮ ಹಿರಿಯರು ಹೇಳ್ದಾಗೆ ನಮಗೆ ಅಲೆಮಾರಿಗಳಿಗೆ ಶೇಕಡ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದರೆ ನಮಗೆ ಎಷ್ಟೋ ಜನ ನಮ್ಮಲ್ಲಿ ಇರುವಂಥ ಜನಗಳು ಭಿಕ್ಷೆ ಬೇಡಿ ತಿಂತಾ ಇದ್ದಾರೆ. ಅವರಿಗೆ ತಿನ್ನಕ್ಕೆ ಅನ್ನ ಇಲ್ಲ, ವಸತಿ ಇಲ್ಲ, ಆಮೇಲೆ ಉದ್ಯೋಗ ಅಂತೂ ಕೇಳಂಗೇ ಇಲ್ಲ. ಹೀಗಾಗಿ ನಮ್ಮ ಸಮಾಜದ ಎಷ್ಟೋ ಜನ ಈಗಲೂ ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರ ಪರಿಸ್ಥಿತಿ ಶೋಚನೀಯವಾಗಿದೆ. ಹಾಗಾಗಿ ನಾಗಮೋಹನ್ ದಾಸ್ ಅವರು ಕೂಡ ಇವರಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡಲೇಬೇಕು ಅಂತ ಅವ್ರಿಗೊಂದು ಕೊಟ್ಟಿದ್ದರು, ಸರ್ಕಾರಕ್ಕೆ ಇದು ಕೊಟ್ಟಿದ್ದರು. ಆದರೆ ನಮ್ಮ ಸರ್ಕಾರ ಯಾಕೋ ಈ ಬಗ್ಗೆ ನಮ್ಮ ಬಗ್ಗೆ ಭಾರಿ ವಿಫಲ ಧೋರಣೆ ತೋರ್ತಾ ಇದೆ. ಹಾಗಾಗಿ ತಾವುಗಳು ಎಲ್ಲ ದಯಮಾಡಿ ಸಿದ್ದರಾಮಯ್ಯನವರು ಈಗಲೇ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಮುಂದಿನ ನಡೆ ಹೋರಾಟದ ನಡೆ, ಹೋರಾಟದ ಮುಂದಿನ ನಡೆ ಭಾರಿ ಜೋರಾಗಿರ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಹಿರಿಯರು ಎಲ್ಲರನ್ನೂ ನಾವು ಜೊತೆಯಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರ ಜೊತೆಯಲ್ಲಿ ವಿಚಾರ ವಿನಿಮಯನ ಮಾಡಿಕೊಂಡು ಮುಂದಿನ ಜೊತೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತ ರೂಪುರೇಷೆ ಸಿದ್ಧ ಮಾಡಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ವಿಶಿಷ್ಟ ರೀತಿಯಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಕ್.
ಇನ್ನು ಈ ಸಂದರ್ಭದಲ್ಲಿ ಮುಖಂಡ ಕೃಷ್ಣಪ್ಪ, ರಂಗಸ್ವಾಮಿ, ಸಂಚಾಲಕರಾದ ನರಸಿಂಹಮೂರ್ತಿ, ಸುಶೀಲಮ್ಮ, ಸೋಮಶೇಖರ್ ಮುಂತಾದವರು ಉಪಸ್ಥಿತರಿದ್ದರು.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.